Hi hello ಎಲ್ಲರಿಗೂ ನಮಸ್ಕಾರ. Welcome back to Shruthi Jyanshu Vlog. ನಾನು ಇವತ್ತು ನಮ್ಮ ಕರ್ನಾಟಕದ ಸ್ಪೆಷಲ್ ಸಾಂಬಾರಾದಂಥ ಬಸ್ಸಾರನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ನಾನು ಅವರೆಕಾಳು ಮತ್ತು ಸೊಪ್ಪನ್ನು ಬಳಸ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ನಂತರ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕ ಕಲ್ಲುಪ್ಪು. ನಂತರ ನಾನಿಲ್ಲಿ ಒಂದು ಬಟ್ಲು ಕಾಯಿ ತುರಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಹುರ್ಕೊಳ್ಳೋದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಹಿಡಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಈರುಳ್ಳಿ ಮತ್ತು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಕಾಳು ಬಿಡಿಸಿಕೊಂಡಿದ್ದು ಇಟ್ಕೊಂಡಿದ್ದೀನಿ. ಇಲ್ಲಿ ಹಾಗೆಯೇ ಸೊಪ್ಪನ್ನು ಸ್ವಲ್ಪ ಬಿಡಿಸಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹೆಚ್ಚಿಟ್ಕೊಂಡಿರಬೇಕು. ಸೊಪ್ಪನ್ನು ನಾನೊಂದು ಸ್ವಲ್ಪ ಹೊತ್ತು ಉಪ್ಪಲ್ಲಿ ನೆನೆ ಹಾಕಿ ತೊಳೆದಿದ್ದೀನಿ. ನಂತರ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಅದರಲ್ಲಿ ಫಸ್ಟು ನೀರು ಹಾಕ್ಕೊತಿದ್ದೀನಿ. ನೀರು ಸ್ವಲ್ಪ ಕಾದ ನಂತರ ನಾನಿಲ್ಲಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸೊಪ್ಪು ಬಂದುಬಿಟ್ಟು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ನೀವು ದಂಟಿನ ಸೊಪ್ಪು ಇಲ್ಲ ಕುಯ್ಯರ್ಬೆ ಸೊಪ್ಪು, ಯಾವ ಸೊಪ್ಪು ಸೀಸನ್ ಸಿಗುತ್ತೋ ಮಿಕ್ಸ್ ಸೊಪ್ಪು ಕೂಡ ಹಾಕಿ ನೀವು ಬಸ್ಸಾರು ಮಾಡಬೇಕು. ತುಂಬ ರುಚಿಯಾಗಿ ಬರುತ್ತೆ. ನೀವು ಒಮ್ಮೆ ಎಲ್ಲ ಟ್ರೈ ಮಾಡಿ ನೋಡಿ. ನಂತರ ಇಲ್ಲಿ ನಾನು ಬಿಡಿಸ್ಕೊಂಡಿದ್ದಂಥ ಅವರೆಕಾಳನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅವರೆಕಾಳು, ಸೊಪ್ಪು ಮತ್ತು ಈಗ ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕನಾಗಿ ಉಪ್ಪನ್ನು ಬಳಸ್ಕೋಬೋದು. ಇವಾಗ ಕುಕ್ಕರ್ಗೆ ನಾನು ಒಂದು ಎರಡು ಸೀಟಿನ ಹೊಡೆಸ್ತಾ ಇದ್ದೀನಿ. ಎರಡು ಸೀಟಿ ಹೊಡೆದ ನಂತರ ಸೊಪ್ಪನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ಕುಕ್ಕರ್ ತಣ್ಣಗಾದ ನಂತರ ನಾನಿಲ್ಲಿ ಕಾಳನ್ನ ಸ್ವಲ್ಪ ತೆಗೆದು ಹಾಗೆ ತಣ್ಣಗೆ ಹಾಕ್ಬಿಡ್ತಾ ಇದ್ದೀನಿ. ಇದನ್ನ ನಂತರ ನಾನು ಬಸ್ದಿಡ್ತೀನಿ. ಇವಾಗ ನಾವು ಒಂದು ಚಿಕ್ಕ ಪ್ಯಾನ್ ತೊಗೊಂಡು ಅದರಲ್ಲಿ ಒಂದು ಸ್ಪೂನಿಂದ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇವಾಗ ನಾವು ದಪ್ಪಗೆ ಹೆಚ್ಚಿದಂಥ ಈರುಳ್ಳಿ, ನಾನು ಇದರಲ್ಲಿ ಒಂದು ಈರುಳ್ಳಿ ಒಂದು ಈರುಳ್ಳಿನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಆದರೆ ಸಾಕು. ನಂತರ ಇಲ್ಲಿ ನಾನು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ತೊಗೊತಾ ಇದ್ದೀನಿ. ನೀವು ಖಾರ ಬೇಕಂದವರು ಸ್ವಲ್ಪ ಖಾರದ ಮೆಣಸಿನ್ಕಾಯನ್ನು ಬಳಸ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಐದರಿಂದ ಆರು ಒಣಮೆಣಸಿನ್ಕಾಯಿನ ಬಳಸ್ತಾಯಿದ್ದೀನಿ. ನಂತರ ಒಂದು ಹಿಡಿ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣನ್ನ ತೊಗೊತಾ ಇದ್ದೀನಿ. ಇವಾಗ ಇಲ್ಲಿ ಸೊಪ್ಪು ಕಾಳು ಆರಿದ್ರಿಂದ ಅದರಿಂದ ಇದನ್ನು ಬಸ್ದು ಬೇರೆ ಇಡ್ತಾಯಿದ್ದೀನಿ. ನಂತರ ಇಲ್ಲಿ ಹುರಿದಿದಂಥ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಇಲ್ಲಿ ಕಾಯಿ ತುರಿನ ಹಾಕಿ ರುಬ್ಕೊತಾ ಇದ್ದೀನಿ. ನಾನು ಒಂದು ಬಟ್ಲು ಕಾಯಿ ತುರಿಯಲ್ಲಿ ಅರ್ಧ ಬಟ್ಲು ಕಾಯಿ ತುರಿನ ಮಸಾಲೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ. ಈಗ ಸ್ವಲ್ಪ ಕಾಳು ಮತ್ತು ಸೊಪ್ಪು, ಬೆಂದಿರೋಂಥ ಕಾಳು ಸೊಪ್ಪನ್ನು ಇದಕ್ಕೆ ಬಳಸ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಇದಕ್ಕೆ ನೀರು ಹಾಕಿ ರುಬ್ಬಬೇಡಿ, ಹಾಗೆ ರುಬ್ಬಿ. ಇಲ್ಲ ನೀರು ಬೇಕು ಅಂದರೆ ಸ್ವಲ್ಪ ನೀರು ನಾವು ಬಸ್ದಿಟ್ಕೊಂಡಿದ್ವಲ್ಲ ಆ ನೀರನ್ನ ಸ್ವಲ್ಪ ಸೇರಿಸೋದತ್ತೆ.
ಇದನ್ನು ಈ ಥರ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿ ಬೇಕು ಅಂದರೂ ರುಬ್ಕೋಬೋದು. ಇದು ತುಂಬ ಫೈನ್ ಪೇಸ್ಟ್ ಮಾಡಿದ್ರೆ ಮುದ್ದೆಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನೋಡಿ ಈ ಥರ. ಇವಾಗ ರುಬ್ಬಿದ ಮಿಶ್ರಣನ ನಾವು ಬಸ್ದಿಟ್ಕೊಂಡಿದ್ದಂಥ ನೀರಲ್ಲಿ ಸೇರಿಸಿ ಕಲಿಸ್ತಾ ಇದ್ದೀವಿ. ಸ್ವಲ್ಪ ಒಗ್ಗರಣೆನ ಇದರಲ್ಲಿ ಹಾಕ್ತಾಯಿದ್ದೀವಿ. ಇದನ್ನು ಹಾಗೆ ಬಳಸ್ಕೋಬೋದು ಸಾಂಬಾರನ್ನ, ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಬಳಸ್ಬೋದು. ಇಲ್ಲಿ ನಾನು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಎರಡು ಈರುಳ್ಳಿನ ಏನು ಎತ್ತಿಟ್ಕೊಂಡಿದ್ದೆ ಅದನ್ನು ಸಣ್ಣದಾಗಿ ಹೆಚ್ಚಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ಬೇಯಿಸ್ಕೊಂಡಿದ್ದಂಥ ಸೊಪ್ಪು ಕಾಳನ್ನು ಒಗ್ಗರಣೆಯಲ್ಲಿ ಹಾಕಿ ಹಾಕ್ತಾಯಿದ್ದೀನಿ ನೋಡಿ. ನಂತರ ಆವಾಗಲೇ ಏನು ಅರ್ಧ ಬಟ್ಲು ಕಾಯಿ ತುರಿ ಎತ್ತಿಟ್ಕೊಂಡಿದ್ದು ಆ ಕಾಯಿ ತುರಿನ ಅದರೊಳಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬಿಸಿ ಬಿಸಿಯಾದ ಬಸ್ಸಾರು ಮತ್ತು ಬಸ್ಸಾರಿನ ಪಲ್ಯ ರೆಡಿಯಾಗಿದೆ. ಇದು ಮುದ್ದೆ ಮತ್ತು ಅನ್ನಕ್ಕೆ ತುಂಬ ಒಳ್ಳೆ combination. Thank you so much for watching my video. Please ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.